ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ನೀವು ಇಷ್ಟಪಟ್ಟಂತಹ ಪುರುಷ ಅಥವಾ ಸ್ತ್ರೀಯನ್ನ ನಿಮ್ಮಂತೆ ಮಾಡಿಕೊಳ್ಳುವುದಕ್ಕೆ ಇದು ಒಂದು ತುಂಬಾನೇ ಶಕ್ತಿಶಾಲಿಯಾದ ವಶೀಕರಣ ತಂತ್ರವಾಗಿದೆ. ವೀಕ್ಷಕರೇ, ಈ ಒಂದು ತಂತ್ರವನ್ನ ಮಾಡುವುದಕ್ಕೆ ಒಂದು ಮಣ್ಣಿನ ತಟ್ಟೆಯಲ್ಲಿ ಅಕ್ಕಿಯನ್ನ ತೆಗೆದುಕೊಂಡು 3 ನಿಂಬೆ ಹಣ್ಣುಗಳಿಗೆ ಈ ರೀತಿ ಬಿಳಿ ದಾರವನ್ನ ಕಟ್ಟಿ ಅದರ ಮೇಲೆ ಕುಂಕುಮವನ್ನ ಹಚ್ಚಬೇಕು. ನಂತರ 108 ಬಾರಿ ಈ ಮಂತ್ರವನ್ನ ಹೇಳಬೇಕು. ಓಂ ಕ್ಲೀಂ ಕ್ಲೀಂ ವಶಂ ಕುರು ಕುರು ಸ್ವಾಹ. ಪ್ರತಿ ಬಾರಿ ಮಂತ್ರವನ್ನ ಹೇಳುವಾಗ ಇಬ್ಬರ ಹೆಸರನ್ನ ಸೇರಿಸಿ ಹೇಳಬೇಕು. ನಂತರ ನಿಂಬೆ ಹಣ್ಣುಗಳ ಮೇಲೆ ನಿಮ್ಮ ಹೆಸರನ್ನ ಬರೆದು ಒಂದು ನಿಂಬೆ ಹಣ್ಣನ್ನ ಆ ವ್ಯಕ್ತಿ ಇರುವ ದಿಕ್ಕಿನಲ್ಲಿ ಹಾಕಿ ಬರಬೇಕು. ಇನ್ನೊಂದು ನಿಂಬೆ ಹಣ್ಣನ್ನ ನಿಮ್ಮ ಮನೆಯ ಬಳಿ ಎಲ್ಲಾದರೂ ಹಾಕಿ ಬರಬೇಕು. ಇನ್ನು ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಹೋಗಿ ಅರಳಿ ಮರಕ್ಕೆ ಕಟ್ಟಿ ಬರಬೇಕು. ಅಕ್ಕಿಯನ್ನ ಅರಳಿ ಮರದ ಬುಡಕ್ಕೆ ಅರ್ಪಣೆ ಮಾಡಬೇಕು. ಹೀಗೆ ಮಾಡಿ ಖಂಡಿತವಾಗಿಯೂ ನೀವು ಬಯಸಿದ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ವೀಕ್ಷಕರೇ, ನೀವು ಮಾಡುವಂತಹ ಒಂದು ಕರೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಇಂದೇ ಗುರೂಜಿಯವರ ನಂಬರಿಗೆ ಕರೆ ಮಾಡಿ. ಅವರು ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಕೇವಲ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಕೊಡುತ್ತಾರೆ.